ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಗೀತಾವಿಶು Vlogsಗೆ ಸ್ವಾಗತ. ನಾನಿವತ್ತು ಯಾವುದ್ರ ಬಗ್ಗೆ ವಿಡಿಯೋ ಮಾಡ್ತಾ ಇದ್ದೀನಪ್ಪ ಅಂದರೆ, ನಾನಿವತ್ತು ವರಮಹಾಲಕ್ಷ್ಮಿ ಹಬ್ಬದ ವಿಡಿಯೋ ಮಾಡ್ತಾಯಿದ್ದೀನಿ. ನಮ್ಮ ಮನೇಲಿ ಯಾವ ರೀತಿ ವರಮಹಾಲಕ್ಷ್ಮಿನ ಆಚರಿಸ್ತೋ ಹಾಗೆ ಹೇಗೆಲ್ಲ ಡೆಕೋರೇಷನ್ ಇತ್ತು ಅನ್ನೋದ್ರ ಬಗ್ಗೆ ವಿಡಿಯೋನ ಮಾಡ್ತಾಯಿದ್ದೀನಿ. ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಬನ್ನಿ ಸ್ಟಾರ್ಟ್ ಮಾಡೋಣ.
ಈಗ ಮೊದಲಿಗೇ ಬ್ಯಾಕ್ಗ್ರೌಂಡು ಡೆಕೋರೇಷನ್ ಮಾಡ್ಕೊಬಿಡೋಣ ಅಂತ ಹೇಳಿ ಮಾಡ್ಕೋತಾ ಇದ್ದೀವಿ. ನಿನ್ನೆನೇ ಟರ್ಮಾಕೋಲೆಲ್ಲ ರೆಡಿ ಮಾಡಿಟ್ಟಿದ್ದು, ಡಬಲ್ ಸೈಡ್ ಗಮ್ ಹಾಕಿ ವಾಲ್ಗೆ ಪೇಸ್ಟ್ ಮಾಡಿಟ್ಟಿದ್ದು. ಹಾಗಾಗಿ ಇವಾಗ ಬೇಗ ಕೂಡ ಆಯಿತು. ಹಾಗೆ ದಾಸವಾಳದ ಎಲೆ ಕೂಡ ನಿನ್ನೆ ಸಂಜೆನೇ ಎಲ್ಲ ಕಿತ್ಕೊಂಬಂದಿದ್ದು, ಅದರಿಂದ ಡೆಕೋರೇಷನ್ ಮಾಡಿದ್ದೀವಿ. ತುಂಬಾ ಚೆನ್ನಾಗಿ ಕಾಣ್ತಾಯಿತ್ತು. ಹಾಗೆ ಸೆಂಟ್ರಲ್ಲೆಲ್ಲ ಗ್ಯಾಪ್ ಕಾಣಿಸ್ತಾಯಿತ್ತು. ಹಾಗಾಗಿ ಒಂದೊಂದು ಹೂವು ಚುಚ್ಚಿದ್ದೀವಿ, ಸಾಕು. ತುಂಬ ಚೆನ್ನಾಗಿ ಕಾಣ್ತಾಯಿತ್ತು, ನಮಗೆ ಇಷ್ಟ ಆಯಿತು ಗ್ರೀನಲ್ಲಿ. ಹಾಗೆ ಈಗ ಲಕ್ಷ್ಮೀನ ಕೂರಿಸೋದಕ್ಕೆ ಒಂದು ವೈಟ್ ಕಲರ್ ಪಂಚೆ ಹಾಕ್ಬಿಟ್ಟು ಅದ್ರ ಮೇಲೆ ಒಂದು ರಂಗೋಲೆ ಬಿಟ್ಬಿಟ್ಟು ಅದ್ರ ಮೇಲೆ ಒಂದು ತಟ್ಟೆ ಇಟ್ಬಿಟ್ಟು ಅದಕ್ಕೆ ಅಕ್ಕಿ ಇಟ್ಬಿಟ್ಟು ಬಿಂದಿಗೆಯಲ್ಲಿ ನೀರು ಹಾಕಿಟ್ಟಿದ್ದೀನಿ. ಅದರೊಳಗಡೆ ಮತ್ತೆ ಇನ್ನೊಂದು ಕಲಶಕ್ಕೆ ಚೊಂಬಿಟ್ಬಿಟ್ಟು ಅದಕ್ಕೂ ನೀರಾಕಿ ಕೂಡ ಇಟ್ಟಿದ್ದೀನಿ. ಈಗ ಸೀರೆ ಎಲ್ಲ ಉಡ್ಸ್ಕೋತಾ ಇದ್ದೀನಿ. ಸೀರೆನ ನಾನು ನಿನ್ನೆನೇ ಎಲ್ಲ ರೆಡಿ ಮಾಡಿಟ್ಕೊಂಡಿದ್ದೆ. ಹಾಗಾಗಿ ಇವಾಗ ಸೀರೆನ ಉಡ್ಸೋದಕ್ಕೆ ತುಂಬಾ ಈಸಿ ಆಯಿತು. ಹಾಗೆ ಬೇಗ ಕೂಡ ಸೀರೆನ ಉಡಿಸ್ದೆ. ಒಂದು ಸಲ ಟ್ರಯಲ್ ಮಾಡಿ ಇಟ್ಕೊಂಡಿದ್ದೆ ಹೇಗೆ ಉಡ್ಸೋದು ಅಂತ ಹೇಳಿ. ಹಾಗಾಗಿ ಬೇಗನೆ ಸೀರೆ ಕೂಡ ಎಲ್ಲ ರೆಡಿ ಮಾಡಿಕೊಂಡು ಈಗ ಸೀರೆ ಕೂಡ ಎಲ್ಲ ಉಡ್ಸ್ಕೋತಾ ಇದ್ದೀನಿ. ಹಾಗೆ ನನ್ನ ಮಗನೂ ಕೂಡ ತುಂಬಾ ಹೆಲ್ಪ್ ಮಾಡ್ದ ಸೀರೆ ಹಾಕೋದಕ್ಕೆ. ಅವನು ಗುಂಡು ಪಿನ್ ಕೊಡೋದಾಗಲಿ, ಮತ್ತು ಡಬಲ್ ಸೈಡ್ ಕೊಂಬು ಕೊಡೋದಾಗಲಿ, ಮತ್ತು ಅದನ್ನು ಹಿಡ್ಕೊಳ್ಳೋದಾಗಲಿ ಅವನು ತುಂಬಾ ಹೆಲ್ಪ್ ಮಾಡ್ದ ಸೀರೆ ಉಡ್ಸೋದಕ್ಕೆ. ಹಾಗಾಗಿ ಸೀರೆ ಉಡ್ಸೋದು ಕೂಡ ತುಂಬಾ ಬೇಗನೆ ಮುಗಿಸ್ಕೊಂಡೆ.
ಮೊದಲಿಗೆ ಸೀರೆ ಎಲ್ಲ ಮುಗಿಸಿದಾದಮೇಲೆ ಕಲ್ಶಕ್ಕೆ ಏನೇನು ಬೇಕೋ ಅದನ್ನು ಹಾಕ್ಕೊಳ್ಳೋಣ ಅಂತಂದ್ಬಿಟ್ಟು ಫಸ್ಟು ಸ್ಯಾರಿನ ಹಾಕೋತಾ ಇದ್ದೀನಿ. ಸ್ಯಾರಿ ಏನು ಅಂದರೆ ಒಂದಿನ ಮುಂಚೆನೇ ರೆಡಿ ಮಾಡಿಟ್ಕೊಂಡ್ರೆ ನಮಗೆ ಅವತ್ತು ಉಡ್ಸೋದಕ್ಕೆ ಈಸಿ ಆಗುತ್ತೆ. ನಾನು ಕೂಡ ಹಾಗೆ ಮಾಡಿದ್ದೆ. ನಾನು ನಿನ್ನೆ ಸಂಜೆನೇ ಸ್ನಾನ ಮಾಡಿಕೊಂಡು, ಹಬ್ಬ ನಾಳೆ ಅಂದರೆ ಹಬ್ಬದ ಹಿಂದಿನ ದಿನವೇ ನಾನು ಸ್ನಾನ ಎಲ್ಲ ಮಾಡಿಕೊಂಡು ಸೀರೆ ಕೂಡ ಎಲ್ಲ ನೆರಿಗೆ ಎಲ್ಲ ಹಿಡಿದ್ಬಿಟ್ಟು ಪಿನ್ ಹಾಕಿ ಮತ್ತೆ ನೀಟಾಗಿ ಮಡಚಿ ಎತ್ತಿಟ್ಕೊಂಡಿದ್ದೆ. ಹಾಗಾಗಿ ಇವಾಗ ಈಸಿಯಾಗಿ ಉಡ್ಸ್ಕೊಂಡೆ. ನನ್ನ ಮಗನೂ ಅಂದ, ಹೋದ ಸಲ ಏನು ಮಮ್ಮಿ ಅಷ್ಟೊತ್ತು ಉಡಿಸ್ಬಿಟ್ಟೆ, ಇವಾಗ ಈ ಸಲ ತುಂಬಾ ಬೇಗ ಉಡಿಸ್ದೆ ಅಂತ ಹೇಳ್ದ. ಈಗ ಫೈನಲಾಗಿ ಸ್ಯಾರಿ ಎಲ್ಲ ಉಡಿಸಿ ಹಾಗೆ ಡಾಬ್ ಕೂಡ ಎಲ್ಲ ಹಾಕಿದ್ದೀನಿ. ಹಾಗೆ ಲಕ್ಷ್ಮಿ ಮುಖವಾಡಕ್ಕೆ ಕುಂಕುಮನೂ ಮತ್ತು ಅರಿಶಿಣ ಇಟ್ಟಿರಲಿಲ್ಲ. ಹಾಗೆ ತ್ಯಾವ ಮಾಡಿಕೊಂಡು ಕುಂಕುಮ ಮತ್ತು ಅರಿಶಿಣ ಮತ್ತು ತುಟಿಗೂ ಸ್ವಲ್ಪ ಕುಂಕುಮನೇ ಕಲಸಿ ಹಾಕೋತಾ ಇದ್ದೀನಿ. ಬೇಗ ಬೇಗನೆ ರೆಡಿ ಮಾಡಿಕೊಂಡು ಪೂಜೆ ಎಲ್ಲ ಮುಗಿಸ್ಕೊಬಿಡೋಣ ಅಂತ ಬೇಗನೆ ಮಾಡ್ಕೋತಾ ಇದ್ದೀನಿ. ಆದರೂ ಲೇಟ್ ಹಾಗೇ ಹೋಯಿತು, ಅದು ಸ್ವಲ್ಪ ಬೇಜಾರಾಯಿತು. ಎಷ್ಟೇ ಬೇಗ ಬೇಗ ಮಾಡ್ಕೋಬೇಕು ಅಂತ ಹೋದ್ರೂ ಆಗೋದಿಲ್ಲ, ಹಾಗಾಗಿ ಲೇಟ್ ಆಗೇ ಬಿಡುತ್ತೆ. ಹಾಗೆ ನನ್ನ ಮಕ್ಕಳು ಬೇರೆ ಇದ್ದಿದ್ದರು. ನಾನು ಅವತ್ತು ನೈಟೆಲ್ಲ ನಿದ್ದೆನೇ ಮಾಡಿಲ್ಲ. ವರಮಹಾಲಕ್ಷ್ಮಿ ಹಿಂದಿನ ದಿನ 2 ದಿನದಿಂದ ಸರಿಯಾಗಿ ನಿದ್ದೆನೇ ಮಾಡಿಲ್ಲ, ನಿದ್ದೆನೇ ಮಾಡಿಲ್ಲ ಅಂತ ಹೇಳ್ಬೋದು 2 ದಿನದಿಂದ. ಹಾಗೆ ರವೆ ಉಂಡೆ, ಕರ್ಜಿಕಾಯಿ ಮತ್ತು ಚಕ್ಲಿ ಎಲ್ಲ ಮಾಡ್ಕೊಳ್ಳೋಕ್ಕೆ ಒಂದಿನ ನಿದ್ದೆ ಮಾಡಲಿಲ್ಲ. ಇನ್ನೊಂದು ದಿನ ನೆಲ ಒರೆಸೋಕ್ಕೆ ಮತ್ತು ಎಲ್ಲ ರೆಡಿ ಮಾಡ್ಕೊಳ್ಳೋಕ್ಕೆ, ದೇವ್ರ ಮನೆ ರೆಡಿ ಮಾಡ್ಕೊಳ್ಳೋಕ್ಕೆ ಅಂತ ಹೇಳಿಬಿಟ್ಟು ಅವತ್ತು ಕೂಡ ನಿದ್ದೆ ಮಾಡಿಲ್ಲ. ಹಾಗೆ ಏನೋ ಖುಷಿ ಆಗುತ್ತೆ ಹಬ್ಬ ಬಂದರೆ, ನೈಟೆಲ್ಲ ನಿದ್ದೆ ಮಾಡ್ದಂಗೆ ನಾವು ಲಕ್ಷ್ಮಿ ಕೂರಿಸ್ಬೇಕು, ಅದಕ್ಕೆ ಯಾವ ರೀತಿ ಡೆಕೋರೇಷನ್ ಮಾಡಬೇಕು, ತುಂಬ ಚೆನ್ನಾಗಿ ಡೆಕೋರೇಷನ್ ಮಾಡಬೇಕು ಅಂತ ಮನಸ್ಸಲ್ಲಿ ಇಟ್ಕೊಂಡೇ ಇರ್ತೀವಿ. ಹೇಗೆಲ್ಲ ಡಿಸೈನಲ್ಲಿ ರೆಡಿ ಮಾಡಬೇಕು ಲಕ್ಷ್ಮಿನ ಅಂತಲೇ ಅಂದ್ಕೊಂಡಿರ್ತೀವಿ. ಹಾಗೆ ನಾನು ಈಗೆಲ್ಲ ರೆಡಿ ಮಾಡಿ ನಾನು ನೈಟೇ 2 ಗಂಟೆಗೇ ತಟ್ಟೆಗೆಲ್ಲ ಜೋಡಿಸಿಟ್ಬಿಟ್ಟಿದ್ದೆ. ಮಡ್ಲಕ್ಕಿ ಮತ್ತು ಹಣ್ಣುಗಳು ಮತ್ತು ಕರ್ಜಿಕಾಯಿ, ರವೆ ಉಂಡೆ ಎಲ್ಲ ಜೋಡಿಸಿ ಇಟ್ಕೊಂಡಿದ್ದೆ ನೈಟೇ. ಹಾಗಾಗಿ ಇವಾಗ ನನ್ನ ಮಗ ಒಂದೊಂದೇ ಕೊಡ್ತಾಯಿದ್ದ, ಅದನ್ನು ನಾನು ಜೋಡಿಸ್ಕೊಂಡು ಹೋಗ್ತಾಯಿದ್ದೀನಿ. ಆದರೂ ನಾವು ಮಾಡಿ ಇಡಬೇಕು ಅನ್ನೋದಿದೆಯಲ್ಲ, ಅಂಗಡಿಯಿಂದ ತಂದು ಇಡೋದೇ ಬೇರೆ, ನಾವು ಕೈಯಾರೆ ಮಾಡಿ ಲಕ್ಷ್ಮಿಗೆ ಇಡೋದೇ ಬೇರೆ, ಅದು ಒಂಥರ ತುಂಬಾ ಖುಷಿ ಕೊಡುತ್ತೆ. ಹಾಗಾಗಿ ನಾನೇ ಹುಡುಗರು ಎಷ್ಟೇ ಹಠ ಮಾಡಿದ್ರು ನಾವೇ ನಿದ್ಗೆಟ್ಟು ಕಷ್ಟಪಟ್ಟು ಇಷ್ಟಪಟ್ಟು ಲಕ್ಷ್ಮಿಗೆ ಅಂತ ಹೇಳಿ ಇವೆಲ್ಲ ರೆಡಿ ಮಾಡಿಕೊಂಡು ರವೆ ಉಂಡೆ, ಕರ್ಜಿಕಾಯಿ ಮತ್ತು ಚಕ್ಲಿ ಇವೆಲ್ಲ ರೆಡಿ ಮಾಡಿಕೊಂಡು. ಹಾಗಾಗಿ ಹಾಗೆ ವರಮಹಾಲಕ್ಷ್ಮಿ ಹಬ್ಬ ಬರ್ತಿದೆ ಅಂದರೆ ಅವತ್ತು 15 ದಿನದನೇ ಕ್ಲೀನಿಂಗ್ ಎಲ್ಲ ಸ್ಟಾರ್ಟ್ ಆಗಿಬಿಡುತ್ತೆ. ನಮ್ಮ ಮನೇಲಂದರೆ ದೊಡ್ಡ ಮನೆ ಅಲ್ವಾ, ಕ್ಲೀನಿಂಗ್ ನಾನು 15 ದಿವಸ ಹಿಂದೆಯಿಂದನೇ ಎಲ್ಲ ಇಟ್ಕೊಂಡಿದ್ದೆ.
ಹಾಗೂ ಬೇಗ ಬೇಗನೆ ಕ್ಲೀನಿಂಗ್ ಎಲ್ಲ ಮುಗಿಸ್ದೆ. ಸ್ಕ್ರೀನು ಮತ್ತು ಬೆಡ್ಶೀಟು ಮತ್ತು ಮನೆ ಫುಲ್ಲು ಡೀಪಾಗಿ ಕ್ಲೀನ್ ಮಾಡಿದ್ದಾಗಿರ್ಬೋದು, ಮತ್ತು ಕಿಚನೆಲ್ಲ ಕ್ಲೀನ್ ಮಾಡಿರೋದಾಗಿರ್ಬೋದು. ಅಷ್ಟಕ್ಕೆ ಅವತ್ತು ಶುಕ್ರವಾರ ಪೂಜೆ ಮಾಡಬೇಕು ಅಂತ ಹೇಳಿ ಅಷ್ಟೆಲ್ಲ ರೆಡಿ ಮಾಡಿ ಇಟ್ಕೊಂಡಿರ್ತೀವಿ. ನಾವು ಲಕ್ಷ್ಮೀನ ಕೂರಿಸ್ಬೇಕು, ತುಂಬಾ ಚೆನ್ನಾಗಿ ಕೂರಿಸ್ಬೇಕು ಅಂತ ಹೇಳಿ ಹಾಗೇ ಹೀಗೆಲ್ಲ ಕೂರಿಸಿ ಪೂಜೆ ಕೂಡ ಮಾಡ್ಕೋತಾ ಇದ್ದೀನಿ. ಇದು ಸಂಜೆದಾಗಿರುತ್ತೆ ಇದು ಪೂಜೆ ಮಾಡ್ತಾ ಇರೋದು. ಬೆಳಗ್ಗೆದು ಪೂಜೆ ಮಾಡೋದು ವಿಡಿಯೋ ಮಾಡೋಕ್ಕಾಗಲಿಲ್ಲ, ಯಾಕೆ ಅಂದರೆ ಲೇಟ್ ಆಗಿಬಿಡುತ್ತೆ ವಿಡಿಯೋ ಮಾಡಿಕೊಂಡು ಮತ್ತೆ ಪೂಜೆ ಮಾಡೋಕ್ಕೆ ಹೋದರೆ ಅಂತ ಹೇಳಿ. ಆದರೂ ಜಾಸ್ತಿ ಏನೂ ತೋರಿಸಿಲ್ಲ, ಸ್ವಲ್ಪ ಸ್ವಲ್ಪನೇ ತೋರಿಸಿರೋದು ಲಕ್ಷ್ಮೀದು ವಿಡಿಯೋ. ಯಾಕೆ ಅಂದರೆ ನಾವು ವಿಡಿಯೋನೇ ಮಾಡ್ಕೊ ಕೂತ್ಕೊಂಡ್ರೆ ಲಕ್ಷ್ಮಿಗೆ ಪೂಜೆ ಮಾಡೋದು ಲೇಟ್ ಆಗಿಬಿಡುತ್ತೆ, ಹಾಗೆ ರಾಹುಕಾಲ ಬಂದ್ಬಿಡುತ್ತೆ ಅಂತ ಹೇಳಿ ನಾನು ವಿಡಿಯೋ ಎಲ್ಲ ಜಾಸ್ತಿ ಏನು ಮಾಡೋಕ್ಕೆ ಹೋಗಲಿಲ್ಲ. ಬೆಳಗ್ಗೆ ಪೂಜೆ ಮಾಡ್ತಿರೋ ವಿಡಿಯೋ ಕೂಡ ನಾನು ಮಾಡಿಲ್ಲ. ಇದು ಸಂಜೆದು, ಸಂಜೆ ಪೂಜೆ ಮಾಡ್ತಿರೋದು ಸ್ವಲ್ಪ ಹಿಡ್ದಿದ್ರು, ಅದನ್ನು ಇದರಲ್ಲಿ ಹಾಕ್ಕೊಂಡಿದ್ದೀನಿ ಅಷ್ಟೇ. ಪೂಜೆ ಎಲ್ಲ ಮುಗಿಸಿ ಈಗ ಅರಿಶಿನ ಕುಂಕುಮಕ್ಕೆ ಹೋಗಬೇಕು. ಅಡುಗೆ ಕೂಡ ಎಲ್ಲ ಮಧ್ಯಾಹ್ನನೇ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ.
ಹಾಗೆ ಲಕ್ಷ್ಮಿಗೆ ಹಾರ ಕೂಡ ನಾನೇ ಪೋಣಿಸಿಟ್ಕೊಂಡಿದ್ದೆ. ನಮ್ಮದ್ರಲ್ಲೇ ಹೂವು ಕೂಡ ಬಿಟ್ಟಿತ್ತು, ಮಳ್ಳೆ ಹೂವು, ಅದರಲ್ಲೇ ಹಾರ ಕೂಡ ರೆಡಿ ಮಾಡಿಕೊಂಡು ಲಕ್ಷ್ಮಿಗೆ ಹಾಕಿದ್ದೀನಿ. ಲಕ್ಷ್ಮಿಗೆ ಅಂತಲೇ ಹಾರ ಕೂಡ ಎಲ್ಲ ರೆಡಿ ಮಾಡಿಕೊಂಡು ಹಾಕಿದ್ದೀನಿ. ಅದು ಕೂಡ ಹಾರ ತುಂಬಾ ಚೆನ್ನಾಗಿ ಕಾಣ್ತಾಯಿತ್ತು. ಈಗ ಪೂಜೆ ಎಲ್ಲ ಮುಗಿಸಿ ಅರಿಶಿನ ಕುಂಕುಮಕ್ಕೆ ಹೋಗಬೇಕು. ಟೋಟಲಾಗಿ ನಮ್ಮನೆ ಲಕ್ಷ್ಮಿ ಈ ರೀತಿ ಇತ್ತು, ಈ ರೀತಿ ನಾವು ರೆಡಿ ಮಾಡಿದ್ದು. ಹಾಗೆ ಲಕ್ಷ್ಮಿ ಎಲ್ಲರಿಗೂ ಒಳ್ಳೆಯದನ್ನು ಮಾಡಲಿ, ಹಾಗೆ ಆಯಸ್ಸು ಆರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡಲಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಯಾರೆಲ್ಲ ಈ ವಿಡಿಯೋ ನೋಡಿದ್ದೀರೋ, thanks for watching. See you in the next vlog. Thank you.